R Ashok ಮಾತಾಡ್ತಾ ಇದ್ದಾರೆ, ಸದನದಲ್ಲಿ ಗಲಾಟೆ ನಡೀತಾ ಇದೆ.
ಎಲ್ಲ ಅಧಿಕಾರಿಗಳು ನಿಮ್ಮೆಲ್ಲ ಬಿದ್ದಿದ್ದಾರೆ.
ಇಲ್ಲ, ಅವ್ರಿಗೆ ಹೇಳ್ಬೇಕಾಯ್ತು, ನೀವು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇರಲ್ಲ, ಅವ್ರಿಗೆ ಹೇಳ್ಬೇಕಾಯ್ತು, ಪಾಕಿಸ್ತಾನ ಸಪೋರ್ಟ್ ಮಾಡಿದವ್ರಿಗೆ.
ನೀವು ಹೊರಗಾದುವಾಗ ನೀವು ಚರ್ಚೆ ಮಾಡಿ, ನೀವು ಹೊರಗಾದುವಾಗ ನೀವು ಚರ್ಚೆ ಮಾಡಿ. ಯಾರು ಬೇಡ ಅಂತ ಹೇಳಿದ್ದಾರೆ? ನೀವು ಚರ್ಚೆ ಮಾಡಿ, ಅದನ್ನು ತನಿಖೆ ಆಗಲಿ, ಕ್ರಮ ಕೈಗೊಳ್ಳಿ.
ಆ ಕಡೆ ಇರೋರು ಅವಮಾನ ಮಾಡಿರೋ, ನಾವೆಲ್ಲ ಅವಮಾನ ಮಾಡಿರೋದು.
ನಾವು ಕೂಡ ಏನ್ ಹೇಳ್ದಷ್ಟೇ, ಏನಾದ್ರು ಘಟನೆ ನಮ್ಮ ಗಮನಕ್ಕೆ ಯಾವ್ದು ಬಂದಿದೆ, ಸರ್ಕಾರ ತಕ್ಷಣ ಸಮ ತನಿಖೆ ಮಾಡ್ಲಿ, ಯಾರು ಏನಾಗಿದ್ದಲ್ಲಿ ಕಡೆ ತಕೊಂಡು ಹೋಗ್ಲಿ, ಆ ದೇಶದ ಶಕ್ತಿ ಪಡಿಸುವಾಗ ನಾವು ಹೇಳುವಂತದ್ದು.
ನೀ ಅಂದ್ರೆ ಅವೆಲ್ಲ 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 ಮಾಡ್ಬೇಕಾಯ್ತು.
ನಾನು ಈ ವ್ಯಾಪ್ತಿಯಲ್ಲಿ ಬೇಲೂರು ಗೋಪಾಲ್ಗೆ ಶರತ್ ಗೌಡ, ಆಸಿಫ್ ಸೇಠ್ ಕೂತ್ಕೊಳ್ಳಿ. ಆಯ್ತು, ಈಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ. ಪ್ರತಿಪಕ್ಷ ನಾಯಕರು ಮಾತಾಡಬಾರ್ದ? ರಾಜೇಗೌಡರು ಕೂತ್ಕೊಳ್ಳಮ್ಮೆ, ಶರತ್ ಗೌಡ್ರೆ ಕೂತ್ಕೊಳ್ಳಿ ಇಲ್ಲಿ, ರಾಜೇಗೌಡ್ರೆ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ. ಬೇಲೂರವ್ರೆ ಆಯ್ತು, ನೀವು ಕೂತ್ಕೊಳ್ಳಿ, ನೀವು ಮಾತಾಡಿ.
ಹಾಕ್ಲಿ, ನಾವೇ ಬೇಡ ಅನ್ನಲ್ಲ.
ಅವ್ರು ಮಾತಾಡ್ಲಿ, ಪ್ರತಿಪಕ್ಷ ನಾಯಕರ ಇನ್ನು ಮಾತಾಡಿಕೊಳ್ಳಿಲ್ಲ ಹೇಗೆ?
ಅಲ್ಲಿ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ. ಪಾರ್ಲಿಮೆಂಟ್ ಅಲ್ಲಿ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ.
ಜಮೀರ್, ಜಮೀರ್
ಇಲ್ಲಂದಿರೋದು ವಿಧಾನಸೌಧದಲ್ಲಿ ಅಂದಿರೋದು.
ಮಾಡ್ಬೇಕಾ? ಅಂದ್ರೆ ಮುಸ್ಲಿಂ ಮಾಡ್ಬಿಟ್ರೆ ನಿಮಗೆ
ಮಂತ್ರಿ ಅವರೇ,
ನಿಮ್ಗೆ ಇಲ್ಲ ಒಬ್ಬರಿಗೆ ದೇಶದ ಅಭಿಮಾನ, ನಮಗೂ ಎರಡಷ್ಟಿದೆ ಸ್ವಾಮಿ, ನಮಗೂ ಎರಡಷ್ಟಿದೆ.
ಬೇಲೂರವರೇ ಕೂತ್ಕೊಳ್ಳಿ.
ಇದೆ ಇದೆ.
ನೀವ್ ಅವ್ರು ಮಾತಾಡ್ಲಿ, ಅವ್ರೆ ಮಾತಾಡೋ ಮುಂಚೆ ನೀವ್ ಯಾಕೆ ಮಾತಾಡ್ತೀರಿ? ನಿಮ್ ಏನಾಗಿದೆ ಎಲ್ಲರಿಗೆ? ರಾಜೇಗೌಡ್ರೆ ಕೂತ್ಕೊಳ್ಳಿ. ಬಿಲ್ಲಲ್ಲಿ ಒಂದು ದಿವಸ ಚರ್ಚೆ ಮಾಡುದಿಲ್ಲ, ಸುಮ್ಮನೆ ಮಾತಾಡ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ. ನೀವಲ್ಲಿ ಕೂತ್ ಮಾತಾಡ್ಲಿ ಪ್ರತಿಪಕ್ಷ ನಾಯಕರು. ಕಾಯ್ ಕೂತ್ಕೊಳ್ಳಿ ಅಪ್ಪ. ಆಯ್ತು, ಮಾತಾಡ್ಲಿ ಪ್ರತಿಪಕ್ಷ. ನಿಮ್ಗೆ ನಿಜವಾದ ಕಾಳಜಿ ಇದ್ರೆ ಮಾತಾಡೋ ಕೇಳಿ. ಪ್ರತಿಯೊಂದು ಮಾತು ನಿಜ.
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕದ ಇತಿಹಾಸದಲ್ಲಿ ವಿಧಾನಸಭೆ ಇಷ್ಟು ಅಧಿವೇಶನಗಳು ನಡೆದಿದೆ, ನೂರಾರು ಅಧಿವೇಶನಗಳು ನಡೆದಿದೆ. ಇದು ಕರ್ನಾಟಕದ 7 ಕೋಟಿ ಜನರ ಆತ್ಮ ಇರುವಂತ ಜಾಗ ಇದು. ಕರ್ನಾಟಕದ 7 ಕೋಟಿ ಜನ ಸೇಫೆಸ್ಟ್ ಪ್ಲೇಸ್ ಅಂದ್ರೆ ಇದೆ. ಮತ್ತು ಸಂವಿಧಾನ ಇರುವಂತ, ಸಂವಿಧಾನ ರಕ್ಷಣೆ ಮಾಡಬೇಕಾಗಿರುವಂಥ ಸ್ಥಳ ಇದು. ಮತ್ತೆ ಕೆಂಗಲ್ ಹನುಮಂತಯ್ಯನವರು ಈ ವಿಧಾನಸೌಧವನ್ನ ಕಟ್ಟುವಂಥ ಸಂದರ್ಭದಲ್ಲಿ ವಿಧಾನಸೌಧದ ಮೇಲೆ ಧರ್ಮೋ ರಕ್ಷತಿ ರಕ್ಷತ ಅಂತ ಬೋರ್ಡ್ ಹಾಕಿದ್ದಾರೆ. ಇವತ್ತು ಆಗಿರುವಂಥ ಘಟನೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್, ನಜೀರ್ ಹುಸೇನ್ಗೆ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿರುವಂಥದ್ದು ಇಡೀ ರಾಜ್ಯದಲ್ಲಿ ಒಂದು ರೀತಿ ಭಯದ ವಾತಾವರಣ ಮೂಡ್ಬಿಟ್ಟಿದೆ. ಏನಪ್ಪ, ನಮಗೆಲ್ಲ ರಕ್ಷಣೆ ಕೊಡುವಂಥ ಸ್ಥಳ ಯಾವುದಿದೆ, ಅದೊಂದು ಪವಿತ್ರ ಸ್ಥಳ ಅದು. ಆ ಸ್ಥಳದಲ್ಲೇ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಇನ್ನು ನಮ್ಮ ಗಲ್ಲು ಗಲ್ಲಿಗಳಲ್ಲಿ ಇನ್ನೇನು ಪಾಕಿಸ್ತಾನನೇ ಮಾಡ್ಬಿಡ್ತಾರೆ ಎಲ್ಲರಿಗೂ ಅಂತ ಭಯ ವಾತಾವರಣ ಆಗಿದೆ. ಯಾರು ರಕ್ಷಣೆಯನ್ನ ಕೊಡಬೇಕಾಗಿತ್ತು, ಆ ರಕ್ಷಣೆಯ ಸ್ಥಳದಲ್ಲಿ ಇವತ್ತು ಅವ್ರಿಗೆ ಒಂಥರ ರೆಡ್ ಕಾರ್ಪೆಟ್ ಹಾಕಿ ವಿಧಾನಸೌಧದ ಒಳಗಡೆ ಬರೋಕ್ಕೆ ಅವಕಾಶ ಯಾರು ಕೊಟ್ಟರು ಅವ್ರಿಗೆ? ಯಾರು ಕೊಟ್ಟರು? ರೆಡ್ ಕಾರ್ಪೆಟ್ ಹಾಕಿ ಅವ್ರು ಬಂದು ಜೊತೆಲಿರಕ್ಕೆ ಯಾರು ಅವಕಾಶ ಕೊಟ್ಟರು?
ಕೂತ್ಕೊಳ್ಳಿ ಮಂತ್ರಿಗಳೇ, ಕೂತ್ಕೊಳ್ಳಿ ಅಲ್ಲಿ.
ನೀವು ಅದೇ ಅಲ್ಯಾರು ಪಾಕಿಸ್ತಾನ ನಿಮ್ ತರ ಪಾಕಿಸ್ತಾನ ಅಂತ ಕೂಗಿಲ್ಲ, ನಿಮ್ ತರ ಯಾರು ಪಾಕಿಸ್ತಾನ ಅಂತ ಕೂಗಿಲ್ಲ ಅಲ್ಲಿ.
ಮಂತ್ರಿ ಅವರು ಕೂತ್ಕೊಳ್ಳಿ, ಯಾಕೆ ಮಾತಾಡ್ತಾರೆ ಅವರು? ಮಂತ್ರಿ ಅವ್ರು ಕೂತ್ಕೊಳ್ಳಿ, ಮಂತ್ರಿ ಅವರೇ,
ಪಾಕಿಸ್ತಾನ ಅಂತ ಪಾರ್ಲಿಮೆಂಟ್ ಅಲ್ಲಿ ಯಾರು ಕೂಗಿಲ್ಲ, ಅವರು ಕೂಗಿಲ್ಲ ಅಲ್ಲಿ.
ಅಶೋಕ್ ಅವರು,
ಅಲ್ಲೇ ಹಿಡ್ಕೊಂಡು ನುಣ್ಣಗೆ ಹೊಡೆದಾಕಿದ್ರು ಅವ್ರಿಗೆಲ್ಲರಿಗೂ, ಚಂದಾಗಿ ರುಬ್ಬಿದ್ರು ಹಿಡ್ಕೊಂಡು.
ಮಂತ್ರಿ ಅವರೇ
ನೀವ್ಯಾರನ ರುಬ್ಬಿದ್ರ ಅವ್ರಿಗೆ? ನೀವ್ಯಾರನ ಹೊಡೆದ್ರ ಅವ್ರಿಗೆ? ಬಿರಿಯಾನಿ ಕೊಟ್ರಲ್ಲ ನೀವು, ಬಿರಿಯಾನಿ ಕೊಟ್ಟು ಸಾಕ್ರಿ ಅವ್ರಿಗೆಲ್ಲ. ಚಂದ ಬಿರಿಯಾನಿ ಕೊಟ್ಟು ಚಂದಾಗಿ ಸಾಕ್ರಿ, ಬಿರಿಯಾನಿ ಕೊಟ್ಬಿಟ್ಟು ಅವ್ರಿಗೆ.
ಅದನ್ನು ಹೇಳಿ, ಚರ್ಚೆ ಆಗ್ಲಿ, ಎಲ್ಲಾನು ಚರ್ಚೆ ಆಗ್ಲಿ, ನಿನ್ನೆದು ಚರ್ಚೆ ಆಗ್ಲಿ, ಅವತ್ತಿದ್ದು ಚರ್ಚೆ ಆಗ್ಲಿ. ಏನ್ ಅಧ್ಯಕ್ಷರೇ, ಏನಿದು?
ಒಳ್ಳೊಳ್ಳೆ ಬಿರಿಯಾನಿ ಕೊಟ್ಟು ಸಾಕ್ರಿ ಅವ್ರಿಗೆ, ಚಂದಾಗಿ ಜೀರ್ಣ ಮಾಡ್ಕೊಂಡಿರಿ.
ಏನ್ ಬೇಕಾದ್ ಮಾತಾಡ್ತಾರೆ ಅಂದ್ರೆ ಬಿಡ್ಬೇಕಾ?
ನೋಡ್ರಿ,
ನೋಡಿ, ಮಾತಾಡ್ಲಿ, ಲಾಜಿಕ್ ಆಗಿ
ಮಾತಾಡ್ಲಿ,
ರಾಷ್ಟ್ರಕ್ಕೆ ಅವಮಾನ ಆಗಿದ್ರೆ ನಾವು ಬಿಡಲ್ಲ, ಯಾವ ಕಾರಣಕ್ಕೂ ಬಿಡಲ್ಲ ರಾಷ್ಟ್ರಕ್ಕೆ ಅವಮಾನ ಆಗೋದನ್ನ.
ಮಾತಾಡ್ಲಿ, ಲಾಜಿಕ್ ಆಗಿ ಮಾತಾಡ್ಲಿ, ಬೇಡ ಅಂತ ಇಲ್ಲ. ಕೆಂಪ್ ಹಾಸಿಗೆ ಹಾಕಿದ್ರು, ರೆಡ್ ಕಾರ್ಪೆಟ್ ಹಾಕಿದ್ರು,
ಹೌದು,
ಮಾತಾಡಿ, ಯಾರು ಮಾತಾಡಬೇಡಿ.
ಹೆಂಗ್ರಿ ಸಿಕ್ತು ಪಾಕ್ ಅವರಿಗೆ?
100 ಸರಿ ಹೇಳ್ತೀನಿ, ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಬಂದಿದ್ದೀರಾ ನೀವು, ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಬಂದಿದ್ದೀರಾ ನೀವು.
ನಿಮ್ ಪಕ್ಷದ MP ಅವರೇ ಕೊಟ್ಟಿದ್ದಲ್ಲ, ಹೆಂಗ್ ಸಿಕ್ತು ಹೇಳಿ? ಖಾಸಗಿಯಾಗಿ ಕೇಳಿಲ್ವಾ ನೀವೆಲ್ಲರೂ?
ನಿಮ್ಮವ್ರು ಯಾಕೆ ನಿಲ್ತಾರೆ?
ಏನೋ ಪಾಸ್ ಹೆಂಗ್ ಕೊಟ್ಟಂದ್ರೆ ತಾಯಿ ಚಾಮುಂಡೇಶ್ವರಿ
ಏನಾಗಿದೆ ಅವರಿಗೆ?
ಅವ್ರಿಗೆ ಹೇಳಿ ಸರ್, ಅವ್ರ ಮಂತ್ರಿಗಳು.
ಕೇಳಿ ಅಂತಾರೆ.
ಅವರು ನೀವೆಲ್ಲ ಮಾತಾಡ್ತಾರೆ ಆ ಕಡೆ, ಯಾಕೆ ಅವನು ನಾಯಕರು ಮಾತ್ರ ಯಾಕೆ ಮಾತಾಡ್ತೀರಿ? ನಿಮ್ಮ ನಾಯಕರು ಮಾತಾಡೋದು ನಿಮ್ಗೆ ಜವಾಬ್ದಾರಿ ಬೇಕು. ಅವ್ರು ನೋಡಿ, ನೀವು ನಿಮ್ಮನ್ನು ಸರಿಪಡಿಸ್ಕೊಳ್ಳಿ, ಅವ್ರು ಅವರನ್ನು ಸರಿಪಡಿಸ್ಕೊಳ್ತಾರೆ. ಅವರು ನಿಮ್ಗೆ ಹೇಳುದು, ನೀವು ಅವ್ರಿಗೆ ಹೇಳುದು, ನಿಮ್ಮನ್ನು ನೀವು ಸರಿಯಾಗಿ ಎಲ್ಲೋ ಕೂಡ ಸರಿಯಾಗ್ತದೆ. ನೀವು ಮಾತಾಡಿ,
ಸನ್ಮಾನ್ಯ ಅಧ್ಯಕ್ಷರೇ, ಅವರು ಈ ವಿಧಾನಸೌಧದೊಳಗಡೆ ಹೆಂಗ್ ಬಂದ್ರು, ಯಾರು ಅವ್ರನ್ನ ಕರ್ಕೊಂಬಂದ್ರು? ಮತ್ತೆ 500 ಜನ ಪೊಲೀಸರು, IAS ಅಧಿಕಾರಿಗಳು, IPS ಅಧಿಕಾರಿಗಳು ಎಲ್ಲ ಪೂರ್ತಿ ಅಲ್ಲಿ ಇದ್ದವರೆಲ್ಲ ಸೆಕ್ಯೂರಿಟಿ ಮಾಡುವಂತ ಒಂದು ಸ್ಥಳ. ಎಲ್ಲೋ ಗಲ್ಲಿಯಲ್ಲಾಗಿದ್ರೆ ನಾವು ನೋಡಿಲ್ಲ ಅಂತ ಹೇಳ್ಬೋದಾಯ್ತು. ಇಂಥ ಒಂದು ಪವಿತ್ರ ಸ್ಥಳದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು, ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ, ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ.
ಕೂತ್ಕೊಳ್ಳಿ ಶಾಂತನಗೌಡ್ರೆ.
ನನಗನ್ಸ್ತೈತೆ ನಾವು ಯಾವ ಮುಖ ಇಟ್ಕೊಂಡು ನಮ್ಮ ಸೈನಿಕರಿಗೆ ನಾವು ಮುಖ ತೋರ್ಸೋಣ ಇವತ್ತು. ಪಾಕಿಸ್ತಾನದ ಗಡಿಗಳಲ್ಲಿ ನಮಗೋಸ್ಕರ ಪ್ರಾಣ ಕೊಡ್ತಾ ಇದ್ದಾರೆ ಅವರು, ಜೀವದ ಹಂಗನ್ನ ತೊರೆದಿದ್ದಾರೆ, ಲಕ್ಷಾಂತರ ಜನ ಪ್ರಾಣ ಕೊಟ್ಬಿಟ್ಟಿದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಅಲ್ಲೇ ಗುಂಡಾರಿಸ್ತಾರೆ ಅವ್ರ ಮೇಲೆ. ಇಲ್ಲಿ ವಿಧಾನಸೌಧದಲ್ಲಿ ಬಂದು ಹೇಳ್ತಾರೆ ಅಂತಂದ್ರೆ ಏನು ಏನು ಇಲ್ಲ. ರೆಡ್ ಕಾರ್ಪೆಟ್ ಹಾಕಿದ್ರು, ರೆಡ್ ಕಾರ್ಪೆಟ್ ಅವ್ರನ್ನ ಎಸ್ಕೇಪ್ ಮಾಡಿದವ್ರು ಯಾರು? ಅವ್ರಿಗೆ ವೆಹಿಕಲ್ ಅರೇಂಜ್ ಮಾಡಿಕೊಟ್ಟವ್ರು ಯಾರು ಹೋಗಕ್ಕೆ? ಇಷ್ಟೆಲ್ಲ ಘೋಷಣೆ ಕೂಗಿದ್ರು ಕೂಡ ಯಾವ ಅಧಿಕಾರಿನೂ, ಪೊಲೀಸ್ ಅಧಿಕಾರಿ ಅವ್ರ ಮೇಲೆ ಏನು ಕೇಸೇ ಮಾಡಲಿಲ್ಲ. ಅಂದ್ರೆ ಒಂಥರ ನೋಡಿದ್ರೆ ಈಗ ನಾನು ಹೇಳೋದು naseer hussain ಅವರು, ನಾಸೀರ್ ಹುಸೇನ್, syed naseer hussain ಅವ್ರದ್ದು ಮಾತು ಬೇರೆಯವ್ರದ್ದಾದಾಗ ಬೇರೆ ಚಂದ್ರಶೇಖರ್ ಇದ್ರು ಇನ್ನೊಬ್ಬರು ಕ್ಯಾಂಡಿಡೇಟ್, ನಿಮ್ಮ ಶಿಷ್ಯ ಚಂದ್ರ, ಅವ್ರದ್ದು ಘೋಷಣೆ ಯಾರು ಕೂಗಿಲ್ಲ. ಬೇರೆ ಇನ್ನು ನಮ್ಮ ಪಾರ್ಟಿಯವ್ರು ಗೆದ್ರು, ನಾವು ಭಾರತ್ ಮಾತಾ ಕಿ ಜೈ ಅಂತಾನೆ ಘೋಷಣೆ ಕೂಗಿದಿರಿ. ಇವ್ರ ಹತ್ರನೇ ಯಾಕೆ ಕೂಗ್ಬೇಕು? ಯಾರು ಕರ್ಕೊಂಬಂದವ್ರು ಇವ್ರನ್ನ? ಹಂಗಾರೆ ಅಷ್ಟು ವೈಫಲ್ಯನ ಪೊಲೀಸು ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಇದೆಯಾ?
ಇದೆಯಾ ರಾಜ್ಯದಲ್ಲಿ? ಹಾಳಾಗೋಗಿರೋದಕ್ಕೆ ನಾನು ಹೇಳ್ತಾ ಇರೋದು. ಇಷ್ಟು ಜನ ಪೊಲೀಸು, ಇಷ್ಟು ಜನ ಅಧಿಕಾರಿಗಳು ಎಲ್ಲ ಇದ್ದು ಬಂದು ಕರ್ನಾಟಕದ ಆತ್ಮ, 7.5 ಕೋಟಿ ಜನರ ಆತ್ಮ ಇರುವಂತ ಈ ಒಂದು ವಿಧಾನಸೌಧದಲ್ಲಿ ಪಾಕಿಸ್ತಾನ ಕಟ್ತಾರೆ. ಇನ್ನೇನ್ ಸೇಫ್ಟಿ ಇದೆ ನಮಗೆ? ಇನ್ನೆಲ್ಲಿ ಸೇಫ್ಟಿ ಇದೆ? ಪಾರ್ಲಿಮೆಂಟ್ ಅಲ್ಲಿ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿಲ್ಲ, ಅವರು ಯಾರು ಕೂಗಿಲ್ಲ.
ನೀವು ಟೈಮ್ ಆ ಸಬ್ಜೆಕ್ಟ್ ಬನ್ನಿ ಮತ್ತೆ.
ನೀವು ಕೂಗ್ಬೋದು ಅಷ್ಟೇ ಅವ್ರನ್ನ, ನೀವು ಕೂಗ್ಬೋದು ಅಷ್ಟೇ, ಅವ್ರು ಕೂಗಿಲ್ಲ.
ಈಗ ಅವ್ರು ಮಾತಾಡ್ತಾರೆ, ಅವ್ರು ನೋಡಿ ಮಾರ, ನೀವು ಅವ್ರು
ಸಮರ್ಥನೆ ಮಾಡ್ತೀರಾ? ನೀವು ಸಮರ್ಥನೆ ಮಾಡ್ತೀರಾ?
ನೀವು ಅವನು ಕೂತ್ಕೊಳ್ಳಿ.
ನಾಚಿಕೆ ಆಗೋದಿಲ್ಲ ನಿಮಗೆ? ಸಮರ್ಥನೆ ಮಾಡ್ತೀರಿ.
ಗೋಪಾಲ್ ಕೃಷ್ಣ ಅವರೇ,
ಆವಾಗ ಹೇಳುವ ಹಾಕ್ಬೇಕಾಯ್ತು ಅಲ್ಲಿ.
ಗೋಪಾಲ್ ಕೃಷ್ಣ ಅವರೇ, ಆಯ್ತು, ಎಸ್ ಕೂತ್ಕೊಳ್ಳಪ್ಪ. ನಿಮ್ಮ ನಾಲ್ಕರಲ್ಲಿ ಮಾತಾಡ್ತಿದ್ದಾರೆ, ನೀವೇನು ಸುರೇಶ್ ಗೌಡ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.